ನಮಸ್ಕಾರ ವೀಕ್ಷಕರೇ, MASTH MAJA ಚಾನಲ್ಗೆ ಸ್ವಾಗತ. ಲಕ್ಷ್ಮಿ ಸದಾ ನಿಮ್ಮ ಮನೆಯಲ್ಲಿ ನೆಲೆಸಬೇಕಾದರೆ ನಾವು ಮನೆಯಲ್ಲಿ ಮಾಡುತ್ತಿರುವ ಕೆಲವು ತಪ್ಪುಗಳನ್ನು ಸರಿಪಡಿಸಿಕೊಳ್ಳಬೇಕು. ನಮಗೆ ಗೊತ್ತೋ ಗೊತ್ತಿಲ್ಲದೇನೋ ನಾವು ತಪ್ಪುಗಳನ್ನು ಮಾಡ್ತಾ ಇರ್ತೀವಿ. ಆ ತಪ್ಪುಗಳು ಯಾವ್ಯಾವೆಂದು ನನಗೆ ಗೊತ್ತಿರುವಷ್ಟು ವಿಷಯನ ನಿಮಗೆ ತಿಳಿಸಿಕೊಡ್ತೀನಿ. ನಾವು ಎಷ್ಟೇ ದೇವರಿಗೆ ಪೂಜೆ ಮಾಡಿದರೂ ಕೂಡ ಹಣ ನಮ್ಮ ಕೈಯಲ್ಲಿ ನಿಲ್ಲುವುದಿಲ್ಲ. ಹಾಗೆ ಎಷ್ಟೇ ದುಡಿದರೂ ಸಹ ಹಣ ಕೈಯಲ್ಲಿ ಇರುವುದಿಲ್ಲ. ಕೆಲವೊಬ್ಬರು ಹೇಳ್ತಿರ್ತಾರೆ, ನಾವು ಯಾವುದೇ ಕೆಲಸ ಮಾಡೋಕ್ಕೋದ್ರೂ ಕೂಡ ಕೆಲಸ ಆಗೋದಿಲ್ಲ ಅಂತ ಹೇಳ್ತಾರೆ. ನಾವು ಮನೆಯಲ್ಲಿ ಮಾಡುವಂತಹ ಸಣ್ಣ ಪುಟ್ಟ ತಪ್ಪುಗಳಿಂದ ಈ ರೀತಿ ಆಗುತ್ತೆ. ನಾವು ಈ ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡುವುದರಿಂದ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ. ಈ ತಪ್ಪುಗಳನ್ನು ಸರಿಪಡಿಸ್ಕೊಳ್ಬೇಕು. ಮನೆಯಲ್ಲಿ ನಾವು ಯಾವ ಸಣ್ಣ ಪುಟ್ಟ ತಪ್ಪು ಮಾಡ್ತಿರ್ತೀವಿ ಅಂತ ತಪ್ಪುಗಳ ಬಗ್ಗೆ ತಿಳಿಯೋಣ ಬನ್ನಿ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಈಗಲೇ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ. ಮೊದಲಿಗೆ ನಾವು ಬೆಳಗ್ಗೆ ಎದ್ದ ತಕ್ಷಣ ಮುಖವನ್ನು ತೊಳೆದು ನಂತರ ನಾವು ಮಲಗಿರುವ ಹಾಸಿಗೆಯನ್ನು ಕ್ಲೀನ್ ಮಾಡಬೇಕು. ನಂತರ ನಾವು ಒಂದು ಪೊರಕೆಯಿಂದ ಒಳಗಡೆಯಿಂದ ಹೊರಗಡೆಗೆ ಕಸವನ್ನು ಗುಡಿಸಬೇಕು. ಏಕೆಂದರೆ ದಾರಿದ್ರ್ಯ ಲಕ್ಷ್ಮಿಯು ಇರುವುದರಿಂದ ನಾವು ಒಳಗಿನಿಂದ ಹೊರಗಡೆಗೆ ಕಸವನ್ನು ಗುಡಿಸಬೇಕು. ಸಂಜೆಯ ಸಮಯದಲ್ಲಿ ಹೊರಗಡೆಯಿಂದ ಒಳಗಡೆಗೆ ಗುಡಿಸಬೇಕು. ಏಕೆಂದರೆ ಆ ಹೊತ್ತಿನಲ್ಲಿ ಲಕ್ಷ್ಮಿಯು ಒಳಗೆ ಬರುವುದರಿಂದ ಹೊರಗಿನಿಂದ ಒಳಗೆ ಕಸವನ್ನು ಗುಡಿಸಬೇಕು. ಕಸವನ್ನು ಸಂಜೆಯ ಸಮಯದಲ್ಲಿ ಗುಡಿಸಿದ ಕಸವನ್ನು ಹೊರಗೆ ಹಾಕಬಾರದು. ಹಾಕುವುದರಿಂದ ಲಕ್ಷ್ಮಿಯು ಹೋಗುತ್ತಾರೆ ಎನ್ನುತ್ತಾರೆ. ಮನೆಯ ಹೊಸ್ತಿಲು ತುಂಬ ನೀಟಾಗಿ ತೊಳೆದು ರಂಗೋಲಿ ಹಾಕಿ ಹೂಗಳನ್ನು ಹಾಕಿ ಅರಿಶಿಣ ಕುಂಕುಮವನ್ನು ಇಡುವುದರಿಂದ ಲಕ್ಷ್ಮಿಯು ಒಳಗೆ ಬರುವಾಗ ಖುಷಿಯಿಂದ ಬರುತ್ತಾಳೆ ಎನ್ನುತ್ತಾರೆ. ಪ್ರತಿನಿತ್ಯ ಈ ಕೆಲಸವನ್ನು ಮಾಡಿ. ಮತ್ತು ಊಟ ಮಾಡಿದ ತಕ್ಷಣ ಸಿಂಕ್ನಲ್ಲಿ ಎಂಜಿಲ್ ಪಾತ್ರೆಗಳನ್ನ ಹಾಕ್ತಾ ಇರ್ತೀರಿ. ಹಾಗೆ ಅಡುಗೆ ಪಾತ್ರೆಗಳನ್ನು ಆಗಾಗ್ಗೆ ಸಿಂಕ್ನಲ್ಲಿ ತುಂಬಿರ್ತೀರಿ. ಅಡುಗೆ ಕೋಣೆ ಚೆನ್ನಾಗಿಲ್ಲ, ಗಲೀಜಾಗಿದೆ ಅಂತ ಅಂದಾಗ ಲಕ್ಷ್ಮಿಯು ಬರುವುದಿಲ್ಲ. ಹಾಗೆ ಸಿಂಕ್ನಲ್ಲಿರುವ ಎಂಜಿಲು ಪಾತ್ರೆಗಳನ್ನು ಹಾಗೆ ಬಿಟ್ಟು ಮಲಗಬೇಡಿ. ಎಷ್ಟೇ ಕಷ್ಟ ಆದರೂ ಕೂಡ ಸಿಂಕ್ನಲ್ಲಿರುವಂತಹ ಎಂಜಿಲು ಪಾತ್ರೆಗಳನ್ನು ತೊಳೆದು ನೀಟಾಗಿ ಮಾಡಿ ಸ್ಟೌವು ಮತ್ತು ಕಟ್ಟೆಯನ್ನು ನೀಟಾಗಿ ಒರೆಸಿ. ನಂತರ ಹಾಲಿನ ಪಾತ್ರೆಯನ್ನು ನೀಟಾಗಿ ಇಡಿ. ಮತ್ತು ಸ್ಟೌವ್ ಒರೆಸಿದ ನಂತರ ಒಂದು ಪಾತ್ರೆಯಲ್ಲಿ ಅನ್ನದ ಪಾತ್ರೆ ಅಥವಾ ಹಾಲಿನ ಪಾತ್ರೆ ಯಾವುದೂ ಇಲ್ಲ ಎಂದರೆ ನೀರಿನ ಪಾತ್ರೆಯನ್ನಾದರೂ ಸ್ವಲ್ಪ ಸ್ಟೌವ್ ಮೇಲೆ ಇಟ್ಟು ಮಲಗಿ. ಏಕೆಂದರೆ ಆ ಮಧ್ಯರಾತ್ರಿಯಲ್ಲಿ ದೇವತೆಗಳು ಓಡಾಡ್ತಿರ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಒಂದು ಪಾತ್ರೆಯಲ್ಲಾದರೂ ನೀರನ್ನು ಹಾಕಿ ಮುಚ್ಚಿಡಿ. ಅಡಿಗೆ ಪಾತ್ರೆಯನ್ನು ಅಕ್ಷಯ ಪಾತ್ರೆ ಅಂತಾರೆ. ಮತ್ತು ಸಂಜೆ ಲಕ್ಷ್ಮಿ ಬರುವ ಸಮಯದಲ್ಲಿ ಹೊಸ್ತಿಲ ಮೇಲೆ ಅಥವಾ ಹೊಸ್ತಿಲ ಮುಂದೆ ಕೂತು ತಲೆಯನ್ನು ಬಾಚಬಾರದು. ಮತ್ತು ಸಂಜೆ ದೀಪ ಹಚ್ಚುವ ಸಮಯದಲ್ಲಿ ಮಲಗಬಾರದು. ದೀಪ ಹಚ್ಚಿದ ನಂತರವೂ ಕೂಡ ಮಲಗಬಾರದು. ಹಾಗೆ ಹೊರಗಡೆಯಿಂದ ಬಂದ ಮೇಲೆ ಮೊದಲಿಗೆ ಕೈಕಾಲುಗಳನ್ನು ತೊಳಿಬೇಕು. ಮುಖ್ಯವಾಗಿ ಹಿಮ್ಮಡಿಗೆ ಸೇರಿಸಿ ಕಾಲುಗಳನ್ನು ನೀಟಾಗಿ ತೊಳಿಬೇಕು. ಏಕೆಂದರೆ ಹಿಮ್ಮಡಿಯಲ್ಲಿ ಶನಿದೇವರು ಇರುತ್ತಾರೆ ಅಂತಾರೆ. ಅದಕ್ಕೆ ನೀಟಾಗಿ ಕೈಕಾಲುಗಳನ್ನು ತೊಳೆದು ಒಳಗೆ ಬನ್ನಿ. ಇಲ್ಲ ಅಂದರೆ ಶನಿದೇವರು ನಿಮ್ಮ ಹಿಮ್ಮಡಿಯಿಂದ ಒಳಗೆ ಬರುತ್ತಾರೆ ಎನ್ನುತ್ತಾರೆ. ಹಾಗೆ ಕೈಕಾಲುಗಳನ್ನು ನೀಟಾಗಿ ತೊಳೆದು ಒಳಗೆ ಬನ್ನಿ. ಪೊರಕೆಯನ್ನು ಹೇಗೆಂದರೆ ಹಾಗೆ ಬಿಸಾಡಬೇಡಿ. ಹಾಗೆ ಒಂದು ಮೂಲೆಯಲ್ಲಿ ಪೊರಕೆಯನ್ನು ನಿಲ್ಲಿಸಬೇಡಿ. ಅದನ್ನು ಮಲಗಿಸಿದ ಹಾಗೆ ಮನೆಯಲ್ಲಿ ನೀರು ಲೀಕೇಜ್ ಆಗ್ತಿದ್ರೆ ಮನೆಯಲ್ಲಿ ಹಣ ನಿಲ್ಲುವುದಿಲ್ಲ. ಹಾಗಾಗಿ ತಕ್ಷಣವೇ ಅದನ್ನು ಸರಿಪಡಿಸ್ಕೊಳ್ಳಿ. ಮತ್ತು ಪ್ರತಿನಿತ್ಯ ದೇವರ ಕೋಣೆಯನ್ನು ಶುದ್ಧಿ ಮಾಡಿ. ನಂತರ ದೇವರ ಮೇಲೆ ಇರುವ ಹಳೆಯ ಹೂಗಳನ್ನು ತೆಗೆದು ಹೊಸ ಹೂಗಳನ್ನು ಹಾಕಿ. ಹಾಕಿ ಅಂದರೆ ನಿಮಗೆ ಜಾಸ್ತಿ ಹಾಕಿ ಅಂತೇನಿಲ್ಲ, ನಿಮಗೆ ಎಷ್ಟಾಗುತ್ತೆ ಅಷ್ಟು ಮಾತ್ರ ಹಾಕಿ. ಪ್ರತಿನಿತ್ಯ ದೀಪವನ್ನು ಹಚ್ಚಿ ನಿಮ್ಮ ಮನೆಯು ಸದಾ ಬೆಳಗುತ್ತಿರುತ್ತದೆ. ಶುಕ್ರವಾರ ಮತ್ತು ಮಂಗಳವಾರದಂದು ಯಾವುದೇ ಕಾರಣಕ್ಕೂ ಮನೆಯ ಧೂಳು ಅಥವಾ ಜೇಡರ ಬಲೆಯನ್ನು ತೆಗಿಬೇಡಿ. ಪ್ರತಿನಿತ್ಯ ಗೃಹಿಣಿಯರು ಮನೆಯನ್ನು ಶುದ್ಧವಾಗಿಟ್ಟುಕೊಳ್ಳಿ. ನಂತರ ಪ್ರತಿನಿತ್ಯ ದೇವರಿಗೆ ಪೂಜೆ ಮಾಡುವುದರಿಂದ ಖಂಡಿತವಾಗಿಯೂ ಕೂಡ ಮನೆಯಲ್ಲಿ ಲಕ್ಷ್ಮಿ ನೆಲೆಸುತ್ತಾಳೆ. ನಂತರ ಮುಸ್ಸಂಜೆಯ ಹೊತ್ತಲ್ಲಿ ಯಾರಿಗೂ ಕೂಡ ಉಪ್ಪು ಮತ್ತು ಬೆಲ್ಲವನ್ನು ಯಾರಿಗೂ ಕೊಡಬೇಡಿ. ಏಕೆಂದರೆ ಉಪ್ಪು ಮತ್ತು ಬೆಲ್ಲ ಲಕ್ಷ್ಮಿಯ ಸ್ವರೂಪ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಈ ತಪ್ಪನ್ನು ಮಾಡಬೇಡಿ. ಹೀಗೆ ನನಗೆ ತಿಳಿದಿರುವಷ್ಟು ಹಾಗೂ ನನಗೆ ಹಿರಿಯರು ಹೇಳಿಕೊಟ್ಟಿದ್ದನ್ನು ನಿಮಗೆ ನಾನು ತಿಳಿಸಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಎಲ್ಲರಿಗೂ ಧನ್ಯವಾದ.